ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ ಕೆ ಎಸ್. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಕ್ಲಾಸ್ ನಂಬರ್ ನಾನ್ನೂರ ತೊಂಬತ್ತೊಂಬತ್ತು, ಕ್ವಶನ್ ಪೇಪರ್ ಕೋಡು ನೂರ ನಲವತ್ತಾರು, K P S C group C non technical. ಈ ಪ್ರಶ್ನೆ ಪತ್ರಿಕೆಯಲ್ಲಿ ಇಪ್ಪತ್ತಾರು ಪ್ರಶ್ನೆಗಳನ್ನ ವಿಶ್ಲೇಷಣೆಗೊಳಪಡಿಸಿದ್ದೆ. ಇವತ್ತು ಇಪ್ಪತ್ತೇಳರಿಂದ ಮೂವತ್ತೈದು ಪ್ರಶ್ನೆಗಳನ್ನ ವಿಶ್ಲೇಷಣೆಗೊಳಪಡಿಸ್ತೀನಿ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕನ್ನ ಪ್ರೆಸ್ ಮಾಡಿದ್ರೆ ನೆಕ್ಸ್ಟು ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಅಥವಾ ಲೈವ್ ಬಂದರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ನೀವಾಗ ತರಗತಿಗೆ ಜಾಯಿನ್ ಆಗ್ಬೋದು. ಆಡಿಯೋ ಕ್ಲಿಯರ್ ಇದೆಯಾ? ನಮಸ್ತೆ ಎಲ್ರಿಗೂ. ಲಾಸ್ಟ್ ಕ್ಲಾಸಲ್ಲಿ ಇಪ್ಪತ್ತ ಆರನೇ ಪ್ರಶ್ನೆವರೆಗೆ ನೋಡಿದ್ದು. ಎಚ್ ಎಲ್ ನಾಗೇಗೌಡರ ಸ್ಥಾಪಿಸಿದ ಜಾನಪದ ಸಂಗ್ರಹಾಲಯದ ಹೆಸರೇನು? ಕಲಾಗ್ರಾಮ, ಜಾನಪದ ಲೋಕ, ಜಾನಪದ ಅಕಾಡೆಮಿ, ರಂಗಾಯಣ. ಜಾನಪದ ಲೋಕ ರಾಮನಗರದಲ್ಲಿದೆ. ಎಚ್ ಎಲ್ ನಾಗೇಗೌಡರು ಸ್ಥಾಪನೆ ಮಾಡಿದ್ದು. ಎಚ್ ಎಲ್ ನಾಗೇಗೌಡರು ಸ್ಥಾಪನೆ ಮಾಡಿರ್ತಕ್ಕಂಥ ಜಾನಪದ ವಸ್ತು ಸಂಗ್ರಹಾಲಯ. ಕ್ವಶನ್ ನಂಬರ್ ಇಪ್ಪತ್ತ ಏಳು, ಕರ್ನಾಟಕದ ಅಂಕೋಲೆಯಲ್ಲಿ ಕರ್ನಾಟಕದ ಅಂಕೋಲದಲ್ಲಿ ನಡೆದ ಉಪ್ಪಿನ ಸತ್ಯಾಗ್ರಹದ ಮುಂದಾಳತ್ವ ವಹಿಸಿದವರು? T Siddalingaiah, M P Nadkarni, H C Dasappa, K P Pattabhirama. ಇವೆಲ್ಲವೂ ಇತಿಹಾಸಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆಗಳು. ಆದರೂ ನಿಮಗೆ ಗ್ರೂಪ್ ಸಿ ನಾನ್ ಟೆಕ್ನಿಕಲ್ ಅಲ್ಲಿ ಒಂದು ಅಥವಾ ಎರಡು, ಕೆಲವೊಂದು ಸಾರಿ ಮೂರು ನಾಲ್ಕು, ಕೆಲವೊಂದು ಸಾರಿ ಹತ್ತರಿಂದ ಹನ್ನೆರಡು ಪ್ರಶ್ನೆಗಳು Karnataka history, Karnataka culture, Karnataka G K ಈ ಟಾಪಿಕ್ ಮೇಲೆ ಕೊಟ್ಟಿದ್ದಾರೆ. ಹಾಗಾಗಿ ಸ್ವಲ್ಪ ನೀವು ಆ ಕಡೆನೂ ಗಮನ ಹರಿಸ್ಬೇಕು. ಎಂ ಪಿ ನಾಡಕರ್ಣಿ ಕರ್ನಾಟಕ ಅಂಕೋಲೆಯಲ್ಲಿ ನಡೆದ ಉಪ್ಪಿನ ಸತ್ಯಾಗ್ರಹದ ಮುಂದಾಳತ್ವ ವಹಿಸಿದವರು.
Question number twenty eight, ಈ ಕೆಳಗೆ ಕೊಟ್ಟಿರುವ ಹೇಳಿಕೆ ಮತ್ತು ಕಾರಣಗಳಲ್ಲಿ ಸರಿ ಉತ್ತರವನ್ನು ಆಯ್ಕೆ ಮಾಡಿ. ಹೇಳಿಕೆ ಇದೆ, ವಾಸ್ತುಶಿಲ್ಪಗಳನ್ನು ರಾಜರು ನಿರ್ಮಾಣ ಮಾಡುತ್ತಿದ್ದರು. ಇದು ಸರಿ ಇದೆಯಾ ತಪ್ಪಿದೆಯಾ ಅಂತ ಒಂದು ಕಾರಣ, ಅವ್ರು ಯಾಕೆ ಮಾಡ್ತಾ ಇದ್ರು. ಮೇಲಿನ ಆಯ್ಕೆಗಳಲ್ಲಿ ಮೇಲಿನ ಹೇಳಿಕೆಗೆ ಸರಿ ಕಾರಣವನ್ನು ಆಯ್ಕೆ ಮಾಡಿ ಅಂತ. ಇದು ಸ್ವಲ್ಪ ಪ್ರಶ್ನೆ ಭಿನ್ನವಾಗಿದೆ. ಇಲ್ಲಿ ಹೇಳಿಕೆ ಮತ್ತು ಕಾರಣ ಕೊಟ್ಟು ಅದಕ್ಕೆ ಸ್ಟೇಟ್ಮೆಂಟ್ ಆಗಿ ಆಪ್ಷನ್ಗಳನ್ನ ಕೊಡ್ತಾರೆ. ಆದರೂ ಇರುವಂಥ ಪ್ರಶ್ನೆಗಳನ್ನ ನೀವು ಅರ್ಥ ಮಾಡ್ಕೊಂಡು ಆನ್ಸರ್ ಮಾಡಬೇಕು. ಶಿಲೆಗಳಲ್ಲಿ ಕಲೆಯನ್ನು ಅರಳಿಸಲು, ತಮ್ಮ ಕೀರ್ತಿಯನ್ನು ಬೆಳಗಿಸಿಕೊಳ್ಳಲು, ಐತಿಹಾಸಿಕ ಪರಂಪರೆಯನ್ನು ಉಳಿಸಲು, ಶಿಲ್ಪಗಳಲ್ಲಿರುವ ಕಲೆಯನ್ನು ಗುರುತಿಸಲು. ನಾಲ್ಕು ಆಯ್ಕೆಗಳಿದೆ. ಪ್ರಶ್ನೆ ಇಷ್ಟೇ, ವಾಸ್ತುಶಿಲ್ಪಗಳನ್ನು ರಾಜರು ನಿರ್ಮಾಣ ಮಾಡ್ತಾ ಇದ್ರು, ಅದಕ್ಕೆ ಕಾರಣ ಶಿಲೆಗಳಲ್ಲಿ ಕಲೆಯನ್ನು ಅರಳಿಸಲು, ತಮ್ಮ ಕೀರ್ತಿಯನ್ನು ಬೆಳಗಿಸಿಕೊಳ್ಳಲು, ಐತಿಹಾಸಿಕ ಪರಂಪರೆಯನ್ನು ಉಳಿಸಲು, ಶಿಲ್ಪಗಳಲ್ಲಿರುವ ಕಲೆಯನ್ನು ಗುರುತಿಸಲು. ವಾಯ್ಸ್ ಕೇಳಿಸ್ತಿಲ್ವಾ? ಈಗ ಕೇಳಿಸ್ತಾ ಇದೆಯಾ? ಈಗ ವಾಯ್ಸ್ ಕೇಳಿಸ್ತಾ ಇದೆಯಾ? ಈಗ ವಾಯ್ಸ್ ಕ್ಲಿಯರ್ ಇದೆಯಾ? ಎಲ್ಲರೂ ಒಂದ್ಸರಿ ಮೆಸೇಜ್ ಮಾಡಿ. Okay, thank you. ವಾಸ್ತುಶಿಲ್ಪಗಳನ್ನು ರಾಜರು ನಿರ್ಮಾಣ ಮಾಡ್ತಾ ಇದ್ದಿದ್ದು ಕಾರಣ ಐತಿಹಾಸಿಕ ಪರಂಪರೆಯನ್ನ ಉಳಿಸಲು. ಪ್ರಶ್ನೆ ಮೂವತ್ತ ಒಂದು ವ್ಯಾಕರಣಕ್ಕೆ ಸಂಬಂಧಪಟ್ಟಿದ್ದು. ದೊಡ್ಡ ದೊಡ್ಡ ಮಕ್ಕಳು ತಂದೆ ತಾಯಿಗಳ ಕಾರ್ಯದಲ್ಲಿ ತಮ್ಮ ಕೈಲಾದ ಸಹಾಯವನ್ನು ಅವಶ್ಯಕವಾಗಿ ಮಾಡಲೇಬೇಕು. ಈ ವಾಕ್ಯದಲ್ಲಿರುವ ಮಾಡಲೇಬೇಕು ಎಂಬುದು ಡ್ಯಾಶ್ ವಿಶೇಷಣ ಪದ, ಉದ್ದೇಶಪೂರ್ವಕ ಪದ, ಕ್ರಿಯಾಪದ, ರೂಪನಿಷ್ಪತ್ತಿ ಪದ.
ದೊಡ್ಡ ದೊಡ್ಡ ಮಕ್ಕಳು ತಂದೆ ತಾಯಿಗಳ ಕಾರ್ಯದಲ್ಲಿ ತಮ್ಮ ಕೈಲಾದ ಸಹಾಯವನ್ನು ಅವಶ್ಯಕವಾಗಿ ಮಾಡಲೇಬೇಕು. ಈ ವಾಕ್ಯದಲ್ಲಿ ಮಾಡಲೇಬೇಕು ಎಂಬುದು ನೀವು ನಾಲ್ಕು ಆಯ್ಕೆಗಳನ್ನ ನೋಡಿಕೊಂಡ್ರೆ ಮಾಡಲೇಬೇಕು ಎಂಬುದು ಕ್ರಿಯಾಪದ, ಕ್ರಿಯೆಯನ್ನು ಸೂಚಿಸ್ತಿರೋದ್ರಿಂದ ಅದು ಕ್ರಿಯಾಪದ. ಮಾಡಲು ಅನ್ನುವಂಥ ಭಾವಾರ್ಥಕ್ಕೆ ಬೇಕು ಅನ್ನುವಂಥ ಕ್ರಿಯಾರ್ಥಕ ಅವ್ಯಯ ಸೇರಿಕೊಂಡು ಕ್ರಿಯಾಪದದ ಸ್ಥಾನದಲ್ಲಿ ನಿಂತು ಕ್ರಿಯೆಯ ಅರ್ಥವನ್ನು ಸೂಚಿಸ್ತಾ ಇದೆ. ಇಲ್ಲಿರ್ತಕ್ಕಂಥ ಆಯ್ಕೆಗಳಲ್ಲಿ ಅದು ಕ್ರಿಯಾಪದ ಉತ್ತರ. ಪ್ರಶ್ನೆ ಮೂವತ್ತ ಎರಡು, ಸಿಬ್ಬಂದಿ ಯಾವ ಭಾಷೆಯಿಂದ ಬಂದಿದೆ? ಸಿಬ್ಬಂದಿ ಪದ ಯಾವ ಭಾಷೆಯಿಂದ ಕನ್ನಡ ಭಾಷೆಗೆ ಬಂದಿದೆ ಅಂತ. ಫಾರಸಿ, ಉರ್ದು, ಅರಬ್ಬಿ, ಹಿಂದೂಸ್ತಾನಿ. ಯಾವ ಭಾಷೆಯಿಂದ ಯಾವ್ಯಾವ ಪದಗಳು ಬಂದಿದಾವೆ ಅನ್ನೋದಕ್ಕೆ ಒಂದು ಪುಸ್ತಕ ಇದೆ, ಕನ್ನಡ ವ್ಯಾಕರಣ ದರ್ಪಣ, ಮೈಸೂರು ಸರ್ಕಾರ ಪ್ರಕಟ ಮಾಡ್ತಾ ಇದ್ದಿದ್ದು. ಈಗ ಅದನ್ನು ಕನ್ನಡ ಸಾಹಿತ್ಯ ಪರಿಷತ್ ಇದೆ, ಅದರಲ್ಲಿ ಲಿಸ್ಟ್ ಇದೆ, ಅದನ್ನು ನೋಡ್ಕೊಳ್ಳಿ. ಬಹುತೇಕ ಪರೀಕ್ಷೆಗಳಲ್ಲಿ ಅಲ್ಲಿಂದನೇ ಕವರ್ ಆಗಿರುತ್ತೆ. ಎರಡನೇದು ಕನ್ನಡ ಮಧ್ಯಮ ವ್ಯಾಕರಣ, ತೀನಂಶಿಯವರ ಪುಸ್ತಕ. ಇದರಲ್ಲಿ ಅವರು ದೇಶ ಮತ್ತು ಅನ್ಯ ದೇಶ ಪದಗಳನ್ನ ಪಟ್ಟಿ ಮಾಡಿದ್ದಾರೆ. ಇವೆರಡನ್ನ ಓದ್ಕೊಂಡು ಆಮೇಲೆ ನಿಮಗೆ ಯಾವ ಪುಸ್ತಕ ಬೇಕೋ ಆ ಪುಸ್ತಕವನ್ನ ಓದ್ಕೊಳ್ಳಿ. ಸಿಬ್ಬಂದಿ, ಇಂಗ್ಲೀಷಲ್ಲಿ ಸ್ಟಾಫ್ ಅಂತ ಒಂದು ಪದ ಇದೆ, ಅದಕ್ಕೆ ಕನ್ನಡದಲ್ಲಿ ಸಿಬ್ಬಂದಿ ಅಂತ ಬಳಸ್ತೀವಿ. ಫಾರಸಿ ಭಾಷೆಯಿಂದ ಬಂದಂತ ಶಬ್ದಗಳು ಶಬ್ದ. ಪ್ರಶ್ನೆ ಮೂವತ್ತ ಮೂರು, ಜನಪದ ಪ್ರದರ್ಶಕ ಕಲೆಗಳಿಗೆ ಸೇರದ ಪ್ರಕಾರ, ಸೇರಿದ ಸೇರದ, ಈ ರೀತಿ ಪ್ರಶ್ನೆಗಳನ್ನ ಮಾಡಿರ್ತಾರೆ. ನೀವು ವೇಗವಾಗಿ ಓದ್ಬೇಕಾದ್ರೆ ಇದನ್ನ ಗಮನಿಸಬೇಕು. ಜನಪದ ಪ್ರದರ್ಶಕ ಕಲೆಗಳು, ಜಾನಪದಕ್ಕೆ ಸಂಬಂಧಪಟ್ಟಂತೆ ಅಥವಾ ಜನಪದಕ್ಕೆ ಸಂಬಂಧಪಟ್ಟಂತೆ ಒಂದು ಎರಡು ಪ್ರಶ್ನೆಗಳ ಗ್ರೂಪ್ ಸಿ ನಾನ್ ಟೆಕ್ನಿಕಲ್ ಕೇಳ್ತಿದ್ದಾರೆ. ನೀವು ಬೆ ಜಾನಪದಕ್ಕೆ ಸಂಬಂಧಪಟ್ಟಂತ ಬೇಸಿಕ್ನ ಓದ್ಕೊಂಡ್ರೆ ಸಾಕು, ಅಥವಾ ಈಗಾಗಲೇ ನಡೆದಿರ್ತಕ್ಕಂಥ ಹಲವಾರು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಬಂದಿರೋ ಕ್ವಶನ್ಗಳು ನೋಡ್ಕೊಂಡ್ರೆ ನಿಮ್ಗೆ ಅಲ್ಲಿ ಕವರ್ ಆಗ್ಬಿಡುತ್ತದೆ. ಪುರಾಣ, ಯಕ್ಷಗಾನ, ಸೂತ್ರದ ಬೊಂಬೆಯಾಟ, ಮೂಡಲಪಾಯ. ನೀವು ಈ ಪ್ರಶ್ನೆನ ತುಂಬಾ ಚೆನ್ನಾಗಿ ಸರಳವಾಗಿ ಅರ್ಥ ಮಾಡ್ಕೊಂಡು, ಪ್ರದರ್ಶಕ ಅಂದ್ರೆ ಅಭಿನಯ ಮಾಡಿ ತೋರಿಸುವಂಥವು ಅಂತ ನಾನು ತುಂಬಾ ಸರಳವಾಗಿ ಹೇಳ್ತಾ ಇದ್ದೀನಿ, ಸಾಮಾನ್ಯ ಕನ್ನಡದ ಗಮನದಲ್ಲಿ ಇಟ್ಕೊಂಡು. ಜನಪದ ಪ್ರದರ್ಶಕ ಕಲೆಗಳು ತೋರಿಸುವಂಥವು, ಯಕ್ಷಗಾನ, ಸೂತ್ರದ ಬೊಂಬೆಯಾಟ, ಮೂಡಲಪಾಯ. ಪುರಾಣ ಸೇರದ ಪ್ರಕಾರ. ಯಕ್ಷಗಾನ, ಸೂತ್ರದ ಬೊಂಬೆಯಾಟ ಮತ್ತು ಮೂಡಲಪಾಯ ಇವೆಲ್ಲ ಜನಪದ ಪ್ರದರ್ಶಕ ಕಲೆಗಳು.
ಮೂವತ್ತ ನಾಲ್ಕು, ಮಾರ್ಗ, ದೇಸಿ ಇವುಗಳ ಸಮನ್ವಯ ಪ್ರಯೋಗ ಜನಸಾಮಾನ್ಯರ ಭಾವಗೀತೆಯಾದದ್ದು. ಗದ್ಯ ಸಾಹಿತ್ಯ, ಲೇಖನ ಸಾಹಿತ್ಯ, ಕಥಾ ಸಾಹಿತ್ಯ, ವಚನ ಸಾಹಿತ್ಯ. ಮಾರ್ಗ ಅಂದರೆ ಸಂಸ್ಕೃತ ಕಾವ್ಯ ಪರಂಪರೆಯನ್ನು ಅನುಸರಿಸುವಂಥದ್ದು. ದೇಸಿ ಅಂದರೆ ಕನ್ನಡ ಕಾವ್ಯ ಪರಂಪರೆಯನ್ನು ಅನುಸರಿಸುವಂಥದ್ದು. ಇವೆರಡು ವಿಚಾರಗಳನ್ನ ಸಾಮಾನ್ಯ ಕನ್ನಡಕ್ಕೆ ಗಮನದಲ್ಲಿಟ್ಕೊಂಡು ಸರಳವಾಗಿ ಹೇಳ್ತಾ ಇದ್ದೀನಿ. ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕನ್ನಡ ಸಾಹಿತ್ಯ ಚರಿತ್ರೆ ಪುಸ್ತಕಗಳನ್ನ ಓದ್ಕೊಳ್ಳಿ. ಮಾರ್ಗ ಸಂಸ್ಕೃತ ಕಾವ್ಯ ಪರಂಪರೆಯನ್ನು ಅನುಸರಿಸಿ ಕಾವ್ಯವನ್ನು ರಚಿಸುವಂಥದ್ದು. ದೇಸಿ ಸಂಸ್ಕೃತ ಕಾವ್ಯ ಪರಂಪರೆಯನ್ನು ಬಿಟ್ಟು ಕನ್ನಡ ಕಾವ್ಯ ಪರಂಪರೆಯನ್ನ ಕನ್ನಡ ಕಾವ್ಯ ಪರಂಪರೆಯನ್ನು ಅನುಸರಿಸಿ ಕಾವ್ಯವನ್ನ ಅಥವಾ ಕೃತಿಗಳನ್ನು ರಚಿಸುವಂಥದ್ದು. ಒಂದು ವೇಳೆ ನಿಮಗೆ ಅಲ್ಲಿ ಗೊತ್ತಾಗ್ಲಿಲ್ಲ ಅಂದ್ರೆ ನೀವು ಜನಸಾಮಾನ್ಯರ ಭಾವಗೀತೆ ಅಂತ ನೋಡಿದ್ರೆ ಗೊತ್ತಾಗುತ್ತೆ ಗದ್ಯ ಸಾಹಿತ್ಯನ, ಲೇಖನ ಸಾಹಿತ್ಯನ, ಕಥಾ ಸಾಹಿತ್ಯನ, ವಚನ ಸಾಹಿತ್ಯನ ಅಂತ. ವಚನ ಸಾಹಿತ್ಯ, ಮಾರ್ಗ ಮತ್ತು ದೇಸಿಗಳ ಸಮನ್ವಯ, ಮಾರ್ಗ ಮತ್ತು ದೇಸಿಗಳ ಮಿಶ್ರಣ, ಮಾರ್ಗದಿಂದ ದೇಸಿ ಕಡೆಗೆ ತಿರುಗಿದ್ದು. ಸೌಂಡು ಇನ್ನೂ ಸ್ವಲ್ಪ ಜಾಸ್ತಿ ಮಾಡೋಕ್ಕಾಗಲ್ಲ, ಮ್ಯಾಕ್ಸಿಮಮ್ ಸೌಂಡ್ನ ಕೊಟ್ಟಿದ್ದೀನಿ. ಸ್ವಲ್ಪ ತಾಂತ್ರಿಕ ತೊಂದರೆ ಇದೆ ಅನ್ಸುತ್ತೆ, ಸರಿ ಮಾಡ್ತೀನಿ. ನೆಕ್ಸ್ಟ್ ಮೂವತ್ತ ಐದನೇ ಪ್ರಶ್ನೆ, ಶಾಂತರಸವನ್ನು ನವರಸಗಳ ಪೈಕಿ ಒಂದೆಂದು ಪ್ರತಿಪಾದಿಸಿದ ಅಲಂಕಾರಿಕ. ನಿಮಗೆ ಗ್ರೂಪ್ ಸಿ ನಾನ್ ಟೆಕ್ನಿಕಲ್ ಅಲ್ಲಿ ಭಾರತೀಯ ಕಾವ್ಯಮೀಮಾಂಸೆ ಭಾರತೀಯ ಕಾವ್ಯಮೀಮಾಂಸೆಯಿಂದ ಒಂದು ಅಥವಾ ಎರಡು ಪ್ರಶ್ನೆಗಳನ್ನ ಕೊಡ್ತಿದ್ದಾರೆ. ನೀವು ಇದಕ್ಕೆ ಈಗಾಗಲೇ ನಡೆದಿರ್ತಕ್ಕಂಥ ಓಲ್ಡ್ ಕ್ವಶನ್ ಪೇಪರ್ಗಳನ್ನ ನೋಡಿಕೊಂಡ್ರೆ ಸಾಕಾಗುತ್ತೆ, ನಿಮಗೆ ಅಲ್ಲಿಂದನೇ ಕವರ್ ಆಗುತ್ತೆ. ಯಾಕೆಂದ್ರೆ ಒಂದು ಎರಡು ಪ್ರಶ್ನೆ ಇರೋದ್ರಿಂದ. ನಾನು ಸುಮಾರು ನಾನ್ನೂರ ತೊಂಬತ್ತೆಂಟು ಕ್ಲಾಸ್ಗಳಲ್ಲಿ ಎಲ್ಲೆಲ್ಲಿ ಭಾರತೀಯ ಕಾವ್ಯಮೀಮಾಂಸೆ ಪ್ರಶ್ನೆಗಳು ಸಿಗ್ತಾವೋ ಅಲ್ಲೆಲ್ಲ ಆನ್ಸರ್ ಮಾಡಿದ್ದೀನಿ, ನೀವು ಒಂದ್ಸರಿ ನೋಡಿ.
ಭರತ ನಾಟ್ಯಶಾಸ್ತ್ರ ಆತನ ಕೃತಿ, ಸಂಸ್ಕೃತ ಭಾಷೆಯಲ್ಲಿರುವಂಥದ್ದು. ಇಲ್ಲಿ ಎಂಟು ರಸಗಳನ್ನ ಹೇಳಿರ್ತಾನೆ. ಆ ಎಂಟು ರಸಗಳನ್ನ ಜೊತೆಗೆ ಇನ್ನೊಂದು ರಸ ಹೇಳ್ತಾನೆ, ಅದು ಶಾಂತರಸ. ಭರತ ಶಾಂತರಸವನ್ನು ಹೇಳಿರಲ್ಲ. ಉದ್ಭಟ, ರುದ್ರಟ, ಆನಂದವರ್ಧನ, ವಾಮನ. ಉದ್ಭಟ ಭರತ ಎಂಟು ರಸವನ್ನು ಹೇಳಿರ್ತಾನೆ ನಾಟ್ಯಶಾಸ್ತ್ರದಲ್ಲಿ, ಶಾಂತರಸವನ್ನು ಹೇಳಿರಲ್ಲ. ಆ ಶಾಂತರಸದ ಜೊತೆಗೆ ಸಾರಿ ಎಂಟು ರಸಗಳ ಜೊತೆಗೆ ಶಾಂತರಸವನ್ನು ಸೇರಿಸಿ ಒಂಬತ್ತು ರಸ ಅಂತ ಪ್ರತಿಪಾದನೆ ಮಾಡಿದಂಥವ್ರು ರುದ್ರಟ. ಆನಂದವರ್ಧನ ಧ್ವನಿ ಸಿದ್ಧಾಂತ, ಧ್ವನಿ ಸಿದ್ಧಾಂತದ ಪ್ರತಿಪಾದಕ. ಆನಂದವರ್ಧನ ಕೃತಿ ಧ್ವನ್ಯಾಲೋಕ ಲೋಚನ, ಸಾರಿ ಧ್ವನ್ಯಾಲೋಕ, ಧ್ವನ್ಯಾಲೋಕ ಲೋಚನ ಅಭಿನವಗುಪ್ತ. ಆನಂದವರ್ಧನನ ಧ್ವ ಧ್ವನ್ಯಾಲೋಕ ಕೃತಿ ಮೇಲೆ ಬರೆದಂಥ ವ್ಯಾಖ್ಯಾನ ಗ್ರಂಥ ಧ್ವನ್ಯಾಲೋಕ ಲೋಚನ. ಅದನ್ನು ನೀವು ಒಂದೇ ಕಡೆ ಬರ್ಕೊಳ್ಳಿ. ಧ್ವನ್ಯಾಲೋಕ ಆನಂದವರ್ಧನ, ಧ್ವನ್ಯಾಲೋಕ ಲೋಚನ ಅಭಿನವಗುಪ್ತ. ವಾಮನ ರೀತಿ ಸಿದ್ಧಾಂತದ ಪ್ರತಿಪಾದಕ. ರೀತಿ ಸಿದ್ಧಾಂತದ ಪ್ರತಿಪಾದಕ. ಈತನ ಕೃತಿ ಕಾವ್ಯಾಲಂಕಾರ ಸೂತ್ರವೃತ್ತಿ. ಓಕೆ, ಇಲ್ಲಿ ಒಂದು ಪ್ರಶ್ನೆ ಮಿಸ್ ಆಗಿದೆ, ಸಾರಿ ಒಂದೆರಡು ಪ್ರಶ್ನೆ ಮಿಸ್ ಆಗಿದೆ, ಅದಕ್ಕೋಸ್ಕರ ನಾನು ಇಲ್ಲಿ ತಗೊಳ್ತಾ ಇದ್ದೀನಿ. ಮೂವತ್ತೈದು ಪ್ರಶ್ನೆಗಳಾಯಿತು. ನಿಮ್ಗೆ ಏನಾದ್ರು ಡೌಟ್ ಇದ್ರೆ ಕೇಳಿ. ಓಕೆ, ಇಪ್ಪತ್ತೊಂಬತ್ತು ಮತ್ತು ಮೂವತ್ತನೇ ಪ್ರಶ್ನೆ. ಇಪ್ಪತ್ತೊಂಬತ್ತು, ಗೋಕಾಕ್ ಚಳುವಳಿಯ ಉದ್ದೇಶ.
ಗೋಕಾಕ್ ಚಳುವಳಿಯ ಉದ್ದೇಶ ಏನು? ಸಾಹಿತಿ ಕಲಾವಿದರ ಹೋರಾಟ, ಸಿನಿಮಾ ಕಲಾವಿದರ ಹೋರಾಟ, ನದಿ ನೀರಿನ ಹೋರಾಟ, ನಾಡನುಡಿಯ ಹೋರಾಟ. ಇದರಲ್ಲಿ ನದಿ ನೀರಿನ ಹೋರಾಟ ಅಲ್ಲ ಅಂತ ಈಸಿಯಾಗಿ ಗೊತ್ತಾಗುತ್ತೆ. ಇಲ್ಲಿ ಸಿನಿಮಾ ಕಲಾವಿದರು ಭಾಗವಹಿಸ್ತಾರೆ ಹೋರಾಟದಲ್ಲಿ, ಸಾಹಿತಿ ಅವರು ಹೋರಾಟದಲ್ಲಿ ಭಾಗವಹಿಸ್ತಾರೆ. ಆದರೆ ಗೋಕಾಕ್ ಚಳುವಳಿಯ ಮುಖ್ಯ ಉದ್ದೇಶ ನಾಡು ನುಡಿಯ ಹೋರಾಟ. ಒಂದ್ ಕಡೆ ಬರ್ಕೊಳ್ಳಿ, ಗೋಕಾಕ್ ಚಳುವಳಿ ಗೋಕಾಕ್ ಚಳುವಳಿ ನಡೆದಿದ್ದು ಏಪ್ರಿಲ್ ಸಾವಿರದ ಒಂಬೈನೂರ ಎಂಬತ್ತ ಎರಡು ಗೋಕಾಕ್ ಚಳುವಳಿ ಪ್ರಾರಂಭ ಆಗಿದ್ದು. ಆದರೆ ಗೋಕಾಕ್ ಸಮಿತಿ ವಿಕೃ ಗೋಕಾಕರ ನೇತೃತ್ವದಲ್ಲಿ ಸಮಿತಿ ರಚನೆ ಆಗಿದ್ದು ಐದು ಏಳು ಸಾವಿರದ ಒಂಬೈನೂರ ಎಂಬತ್ತು. ಅನಂತರ ಅವರು ವರದಿ ಕೊಡ್ತಾರೆ ಸರ್ಕಾರಕ್ಕೆ. ಸರ್ಕಾರಕ್ಕೆ ವರದಿ ಕೊಟ್ಟಾಗ ಅದರಲ್ಲಿ ಅನುಷ್ಠಾನದಲ್ಲಿ ಆದಂಥ ವ್ಯತ್ಯಾಸ, ಅನುಷ್ಠಾನದಲ್ಲಿ ಆದಂಥ ವಿಳಂಬವನ್ನು ಖಂಡಿಸಿ ಗೋಕಾಕ್ ಚಳವಳಿ ಪ್ರಾರಂಭ ಆಗುತ್ತೆ ಏಪ್ರಿಲ್ ಸಾವಿರದ ಒಂಬೈನೂರ ಎಂಬತ್ತ ಎರಡರಲ್ಲಿ. ಗೋಕಾಕ್ ಸಮಿತಿ ನೇಮಕ ಮಾಡಿದ್ದು ಸಾವಿರದ ಒಂಬೈನೂರ ಎಂಬತ್ತು ಜುಲೈ ಐದನೇ ತಾರೀಕು. ನಿಮಗೆ ಪ್ರಶ್ನೆ ಏನು ಕೇಳಿರ್ತಾರೆ ಅಂತ ಕರೆಕ್ಟಾಗಿ ನೋಡ್ಕೊಳ್ಳಿ. ಇಲ್ಲಿ ನಾಡು ನುಡಿಯ ಹೋರಾಟ ಅಂತ ಇದೆ. ಅದರಲ್ಲೂ ನಿರ್ದಿಷ್ಟವಾಗಿ ಆ ಸಮಿತಿ ನೇಮಕ ಮಾಡಿದ್ದು ಪ್ರೌಢಶಾಲೆಗಳಲ್ಲಿ, ಪ್ರೌಢಶಾಲಾ ಹಂತದಲ್ಲಿ ಕನ್ನಡದ ಬಗ್ಗೆ, ಕನ್ನಡ ಬೋಧನೆ ಬಗ್ಗೆ. ಒಂದು ವೇಳೆ ಏನಾದರೂ ನಿಮಗೆ ಡೆಪ್ತ ಪ್ರಶ್ನೆ ಕೊಟ್ಟರೆ ನಾಡು ನುಡಿಯ ಹೋರಾಟ ಕರೆಕ್ಟ್ ಇದೆ, ಆದರೆ ವಿಕೃ ಗೋಕಾಕ್ ಸಮಿತಿ ನೇಮಕ ಮಾಡಿದ್ದು ಪ್ರೌಢಶಾಲಾ ಹಂತದಲ್ಲಿ ಕನ್ನಡ ಕಲಿಕೆ, ಇತರೆ ಭಾಷೆಗಳ ಸ್ಥಾನ, ಇದಕ್ಕೆ ಸಂಬಂಧಪಟ್ಟಂತೆ.
Question number thirty, question number ಮೂವತ್ತು. ಶಿಲ್ಪಿಗಳು ಗುಡಿಯನ್ನು ಕಟ್ಟಿದರು ಎಂಬ ವಾಕ್ಯದಲ್ಲಿ ಕಟ್ಟು ಎಂಬುದು ಕರ್ಮಪದ, ಕ್ರಿಯಾಪದ, ಧಾತುಪದ, ಸರ್ವನಾಮ ಪದ ಅಂತ ಇದೆ. ಇಲ್ಲಿ ನಾವು ಸಾಮಾನ್ಯವಾಗಿ ಧಾತು ಅಂತ ಹೇಳ್ತೀವಿ. ಧಾತು ಪದ ಅಂತ ಕಡಿಮೆ ಬಳಸೋದು ಮತ್ತೆ ಹೇಳೋದು ಮತ್ತೆ ಪುಸ್ತಕಗಳಲ್ಲಿ. ನೀವು ಧಾತು ಪದ ಅಂತ ಇರೋದನ್ನ ಧಾತು ಅಂತ ಭಾವಿಸ್ಬೇಕು. ಧಾತು ಅಥವಾ ಕ್ರಿಯಾ ಪ್ರಕೃತಿ. ಧಾತು ಅಥವಾ ಕ್ರಿಯಾ ಪ್ರಕೃತಿ. ಕರ್ತೃಪದ ಶಿಲ್ಪಿಗಳು, ಗುಡಿಯನ್ನು ಕರ್ಮಪದ. ಈ ರೀತಿಯ ವಾಕ್ಯಗಳನ್ನು ಕರ್ತರಿ ವಾಕ್ಯ ಅಂತ ಕರಿತೀವಿ. ಧಾತು, ಕಾಲಸೂಚಕ ಪ್ರತ್ಯಯ, ಆಖ್ಯಾತ ಪ್ರತ್ಯಯಗಳು ಸೇರಿಕೊಂಡು ಕ್ರಿಯಾಪದಗಳಾಗ್ತವೆ. ಕಟ್ಟು, ದ, ಅರು, ಕಟ್ಟಿದರು. ದ ಅನ್ನೋದು ಭೂತಕಾಲ ಸೂಚಕ ಪ್ರತ್ಯಯ, ಕಟ್ಟು ಅನ್ನೋದು ಧಾತು, ಅರು ಅನ್ನುವಂಥದ್ದು ಆಖ್ಯಾತ ಪ್ರತ್ಯಯ. ಅರು ಅನ್ನುವಂಥದ್ದು ಪ್ರಥಮ ಪುರುಷ, ಪ್ರಥಮ ಪುರುಷ ಪುಂ ಸ್ತ್ರೀ ಲಿಂಗ ಬಹುವಚನ. ಕಟ್ಟಿದರು ಪ್ರಥಮ ಪುರುಷ ಪುಲ್ಲಿಂಗ ಮತ್ತೆ ಸ್ತ್ರೀಲಿಂಗ ಎರಡೂ ಆಗುತ್ತೆ. ಪುಂ ಸ್ತ್ರೀಲಿಂಗ ಬಹುವಚನ. ಈ ರೀತಿ ನಿಮಗೆ ಪ್ರಶ್ನೆಗಳನ್ನ ಕೇಳ್ತಾರೆ. ಅಂದ್ರೆ ಕ್ರಿಯಾಪದದಲ್ಲಿ ಲಿಂಗ, ವಚನ ಮತ್ತು ಪುರುಷವನ್ನ ಸೂಚಿಸುವಂಥವು ಯಾವುವು? ಆಖ್ಯಾತ ಪ್ರತ್ಯಯಗಳು. ಅದನ್ನು ನೋಟ್ ಮಾಡ್ಕೊಳ್ಳಿ.
ಕ್ರಿಯಾಪದದಲ್ಲಿ ಲಿಂಗವನ್ನ, ವಚನವನ್ನ ಮತ್ತು ಪುರುಷವನ್ನ ಸೂಚಿಸುವಂತ ಪ್ರತ್ಯಯಗಳು ಯಾವುದು? ಆಖ್ಯಾತ ಪ್ರತ್ಯಯಗಳು. ಇಷ್ಟು ಇವತ್ತಿನ ತರಗತಿ. ಈ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೊಳಪಡಿಸಿದ್ದೀನಿ. ನಿಮಗೇನಾದ್ರು ಡೌಟ್ ಇದ್ರೆ ಕೇಳಿ. ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಟೆಲಿಗ್ರಾಮ್ ಚಾನಲ್ ಲಿಂಕ್ನ ಪಿನ್ ಮಾಡಿದ್ದೀನಿ, ಅಲ್ಲಿ ನೀವು ಜಾಯ್ನ್ ಆಗಿ. ನಂತರ ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಿಮಗೆ ಈ ಗೋಕಾಕ್ ಚಳುವಳಿ ಇರ್ಬೋದು, ಕನ್ನಡ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಒಂದು ಪುಸ್ತಕ ಇದೆ, ಸಂಪಾದಕ ಮಂಡಳಿ ಪ್ರೊಫೆಸರ್ ಎಲ್ ಎಸ್ ಶೇಷಗಿರಿರಾವ್ ಅವರು ಸಂಪಾದನೆ ಮಾಡಿರೋದು. ಅವರು ಡಾಕ್ಟರ್ ಎಂ ಚಿದಾನಂದ ಮೂರ್ತಿ ಅವರು, ಮತ್ತೊಬ್ಬರು ರಾ ನಂ ಚಂದ್ರಶೇಖರ್ ಅವರು ಸಂಪಾದನೆ ಮಾಡಿರ್ತಕ್ಕಂಥ ಕನ್ನಡ ಕನ್ನಡಿಗ ಕರ್ನಾಟಕ ಅಂತ. ಈಗ ಅದನ್ನು ಸಪ್ನಾ ಬುಕ್ ಹೌಸ್ ಅವರು ಪ್ರಕಟ ಮಾಡಿದ್ದಾರೆ. ಅದರಲ್ಲಿ ಈ ಗೋಕಾಕ್ ವರದಿ ಇರ್ಬೋದು, ಇತರೆ ವಿಚಾರಗಳಿಗೆ ಸಂಬಂಧಪಟ್ಟಂತೆ, ಕನ್ನಡ ನಾಡುನುಡಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಲೇಖನಗಳಿದ್ದಾವೆ. ನಿಮಗೆ ಗ್ರೂಪ್ ಸಿ ನಾನ್ ಟೆಕ್ನಿಕಲ್ಗೆ ಆ ಪುಸ್ತಕ ನಿಮಗೆ ಹೆಲ್ಪ್ ಆಗುತ್ತೆ. ಮೊದಲ ಭಾಗದಲ್ಲಿ ಕವನಗಳಿದ್ದಾವೆ, ಅವನ್ ಬೇಕಾದ್ರೆ ಒಂದ್ಸರಿ ನೋಡ್ಕೊಳ್ಳಿ ಅದು ಯಾರ್ದು ಅಂತ. ನಂತರ ನಿಮಗೆ ನಂತರ ನಿಮಗೆ ಸುಮಾರು ಹಾಗೆ ಹೇಳ್ತಾ ಹೋಗ್ತೀನಿ ನೋಡಿ. ಗೋಕಾಕ್ ಚಳುವಳಿ, ಮಹಾಜನ್ ಚಳುವಳಿ, ನಂಜುಂಡಪ್ಪ ವರದಿ, ಆಮೇಲೆ ಆಡಳಿತ ಭಾಷೆ, ಸರೋಜಿನಿ ಮಹಿಷಿ ವರದಿ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ, ತುಂಬ ವಿಚಾರಗಳು ಇದ್ದಾವೆ. ನನಗನ್ನಿಸ್ತಂಗೆ ಇದು ನಿಮಗೆ ತುಂಬ ಉಪಯುಕ್ತ ಆಗುವಂಥ ಪುಸ್ತಕ. ಓಕೆ, ನೆಟ್ ಪೇಪರ್ಗಳನ್ನ ಅನಲಿಸ್ ಮಾಡಿ. ಇವು ಮುಗಿದ ಮೇಲೆ ಅವನ್ ತಗೊಳ್ತೀನಿ. ಏನಾದ್ರು ಪ್ರಶ್ನೆಗಳಿದೆಯಾ? ಕ್ಲಾಸ್ಗಳೆಲ್ಲ ಶೇರ್ ಮಾಡ್ತಾ ಇದ್ದೀರಾ? ತುಂಬ ಜನ ಸಬ್ಸ್ಕ್ರೈಬೇ ಆಗಿಲ್ಲ ಚಾನಲ್ಗೆ, ಹಾಗೆ ಕ್ಲಾಸ್ ನೋಡ್ತಾ ಇದ್ದೀರಾ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಎಲ್ಲ ಕಡೆ ಶೇರ್ ಮಾಡಿ. ನಿಮಗೆ ಉಪಯೋಗ ಆಗ್ತಾ ಇದೆ ಅಂದರೆ ಬೇರೆಯವರಿಗೆ ಅನುಕೂಲ ಆಗುತ್ತೆ ಅನ್ನೋದಾದ್ರೆ. Okay, thank you.